ನಮಸ್ಕಾರ ರೈತ ಬಾಂಧವರೇ, ಆ, ನಮ್ಮ ದ್ರಾಕ್ಷಿ ಗುರು ಯೂಟ್ಯೂಬ್ ಚಾನಲ್ ನೀವು ನೋಡ್ತಾ ಇರ್ತೀರಿ. ಆ, ಅದ್ರ ಮೇಲೆ ಈಗ ಕಳೆದ ತಿಂಗಳದ ಹಿಡ್ದ ನಾವು ಕಡ್ಡಿ ಚಟ್ನಿ ತೊಗೊಂಡಾಗಿಂದ ಭಾಳಷ್ಟು ನಾವು ವಿಡಿಯೋ ಹಾಕಿದ್ದೀವಿ. ಆ, ಚಲೋ ರೆಸ್ಪಾನ್ಸನ್ನು ನೀವು ಕೊಡ್ತೀರಿ. ಆ, ಚಲೋ ಚಲೋ ಅಂತ ಮಾಹಿತಿನೂ ನಿಮಗೆ ಸಿಗಾತೈತಿ ಅಂತ ನೀವು ಕಾಲ್ ಮುಖಾಂತರ ಫೀಡ್ಬ್ಯಾಕ್ ನಿಮಗೆ ಬರ್ತಿರ್ತಾವೆ. ಹಾಗಾದರೆ ವಿಸಿಟ್ ನೀವು ಕೊಡ್ತೀರೇನ ತೋಟಕ್ಕೆ? ಆದ್ರೆ ನಮ್ಮ ತೋಟಕ್ಕೆ ಬಂದು ವಿಸಿಟ್ ಮಾಡಿರಿ, ನಮ್ಗೆ ಶೆಡ್ಯೂಲ್ ಬೇಕಾಗೈತಿ, ನಮ್ಗೆ ಚಾರ್ಟ್ ಬೇಕಾಗೈತಿ ಅಂತ ಕೆಲವೊಂದು ರೈತರು ಕೇಳ್ತಿರ್ತಾರೆ. ಅವಾಗವಾಗ ಆ, ಬೇರೆ ಬೇರೆ ಕ್ಲೈಮೇಟ್ ಇರ್ತೈತಿ ಎಲ್ಲ ಕಡೆ, ಎಲ್ಲ ಡಿಸ್ಟಿಕ್ದಾಗ ಬೇರೆ ಬೇರೆ ಕ್ಲೈಮೇಟು, ಬೇರೆ ಬೇರೆ ಜಮೀನು, ಬೇರೆ ಬೇರೆ ನೀರು, ಆ ಥರದ್ದೆಲ್ಲ ಅಭ್ಯಾಸ ಮಾಡಿ ಒಂದು ನಾವು ಶೆಡ್ಯೂಲ್ ಕೊಡ್ಬೇಕಾಕತಿ. ಎಲ್ಲರಿಗೂ ಸೇಮ್ ಶೆಡ್ಯೂಲ್ ಕೊಟ್ಟು ನಡೆಯಂಗಿಲ್ಲ. ನಿಮ್ಮ ಚಾರ್ಟ್ ರೆಡಿ ಐತೇನ, ರೆಡಿ ಇದ್ರೆ ಒಂದು ಚಾರ್ಟ್ ಹಾಕ್ರಿ ನಮ್ಗೆ ಅಂತ ಅಂತಾರು. ಆ ಥರ ಚಾರ್ಟ್ ಕೊಡೋಕ್ಕಾಗಲ್ಲ. ಅಲ್ಲಿದ ಲೋಕಲ್ ಕ್ಲೈಮೇಟು, ಮಣ್ಣು, ನಿಮ್ಮ ಮಣ್ಣಿಂದ ಒಂದು ಸ್ಯಾಂಪಲ್ ರಿಪೋರ್ಟ್ ಇದ್ರೆ ರಿಪೋರ್ಟ್, ನೀರಿನ ರಿಪೋರ್ಟು ಅದು ಇತ್ತಂದ್ರೆ ಒಂದಿಟ್ಟು ನಿಮ್ಗೆ ಯಾವ ಥರ ಟ್ರೀಟ್ ಮಾಡಬೇಕು, ನಿಮ್ಮ ವೆರೈಟಿ ಯಾವ್ದೈತಿ, ಬೇದಾನಿ ಮಾಡೋರಿದ್ದೀರೋ ಮಾರ್ಕೆಟ್ ಮಾಡೋರಿದ್ದೀರೋ, ಇದ್ರ ಮ್ಯಾಗ ನಾವು ನೋಡ್ಕೊಂಡು ಕೇಸಿಂದ ಕೊಡ್ಬೇಕಾಗ್ತೈತಿ. ಆಯ್ತು, ವಿಸಿಟ್ ಮಾಡ್ರಿ ಅಂತ ಅಂತಿರ್ತಾರು. ವಿಸಿಟ್ ಅನ್ಕ ಎಲ್ಲರಿಗೂ ಮಾಡಕ್ಕೆ ನಮಗೆ ಸಾಧ್ಯ ಇಲ್ಲ. ಆದ್ರೆ ನಿಮ್ಗೆ ನಮ್ಗೆ ಕೂಡಿಸಿ ತರುವಂಥದ ಒಂದು ಸಮಯ ಬಂದಿದೆ. ಆ, ಅದೇನಪ್ಪ ಅಂದ್ರೆ ಆ, ರಾಷ್ಟ್ರೀಯ ದ್ರಾಕ್ಷಿ ಬೆಳೆಗಾರ ಸಂಘ ಪುಣೆ ಮತ್ತು ಆ, ರಾಷ್ಟ್ರೀಯ ದ್ರಾಕ್ಷಿ ಸಂಶೋಧನೆ ಕೇಂದ್ರ Pune N R C G ಅವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಒಂದು ದ್ರಾಕ್ಷಿ ಬೆಳೆ ಮ್ಯಾಗ ಒಂದು ವಿಚಾರ ಮಂಥನೆ ಮಾಡಬೇಕಾಗಿ ಒಂದು ಸೆಮಿನಾರನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಜಯಪುರ ಡಿಸ್ಟಿಕ್ದಾಗ ಫಸ್ಟ್ನೇ ಸಲನ ಈಗ ಆಗತೈತಿ. ಈ ಥರ ಯಾವುದೋ ಒಂದು ಚಲೋ ಒಂದು ಸ ಇದೈತಿ, ರೈತರಿಗೆ ಚಲೋ ಅಂತ ನಾಲೆಜ್ ತೊಗೊಳಕ ಚಲೋ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಸಿಗ್ತೈತಿ. ಆ, ಈ ಕೆಲವೊಂದು ಮಂದಿ ಮುಂದಾಗಿ ಆ, ಎಲ್ಲ ಇದು ಅರೇಂಜ್ಮೆಂಟ್ ಮಾಡಿ ಇಲ್ಲಿ ರೈತರ ಸಲುವಾಗಿ ಇಷ್ಟು ಕರ್ನಾಟಕದಾಗಿನ ಮಂದಿ ಮಹಾರಾಷ್ಟ್ರಕ್ಕೆ ಪುನಾಕ್ಕೆ ಹೋಗಿ ಸೆಮಿನಾರ್ ಮೂರು ಮೂರು ದಿವ್ಸ ಸೆಮಿನಾರ್ ಇರ್ತೈತೆ ಅಲ್ಲಿ ಪುನಾದಾಗ, ಮೂರು ಮೂರು ದಿವ್ಸ ನಿಂತು ಅಟೆಂಡ್ ಮಾಡಿ ಬರ್ತಿತ್ತು. ಅದ ಮಾಹಿತಿ, ಅದ ನಾಲೆಜ ನಮ್ಮ ಭಾಷೆದಾಗ, ಕನ್ನಡ ಭಾಷೆದಾಗ ಇಲ್ಲಿ ನಮಗೆ ಸಿಗುವಂಥ ಒಂದು ಸಮಯವನ್ನು ಇದು ರಾಷ್ಟ್ರೀಯ ದ್ರಾಕ್ಷಿ ಸಂಶೋಧನೆ ಕೇಂದ್ರ ಪುಣೆ ಮತ್ತು ರಾಷ್ಟ್ರೀಯ ದ್ರಾಕ್ಷಿ ಬೆಳೆಗಾರ ಸಂಘ ಪುಣೆ ಅವರಿಂದ ಆ, ಒಂದು ನಮ್ಗೆ ಚಲೋ ಒಂದು ಚಾನ್ಸ್ ಐತಿ ಇದ ದ್ರಾಕ್ಷಿ ಬಗ್ಗೆ ಮಾಹಿತಿ ತಗೊಳಕ. ದೊಡ್ಡ ದೊಡ್ಡ ಸೈಂಟಿಸ್ಟು, ದೊಡ್ಡ ದೊಡ್ಡ ರೈತರು ಬಂದ್ ಕೇಸಿಂದ ಅವ್ರ ಎಕ್ಸ್ಪೀರಿಯನ್ಸ, ಏನು ಮೆಥಡ್ ಐತಿ, ಯಾವ ಪ್ರಕಾರ ಮಾಡಬೇಕು, ಕೀಟ ನಿಯೋಜನೆ, ರೋಗದ ನಿಯೋಜನೆ, ಆದ್ರ ಮಣ್ಣು ಫರ್ಟಿಗೇಷನ್ ಯಾವ ಥರ ಮಾಡಬೇಕು, ವಾಟರ್ ಮ್ಯಾನೇಜ್ಮೆಂಟ್ ಯಾವ ಥರ ಇರಬೇಕು, ಕ್ಯಾನೋಪಿ ಮ್ಯಾನೇಜ್ಮೆಂಟ್ ಯಾವ ಥರ ಇರಬೇಕು, ಆದ್ರೆ ಮನುಕೆ ನಾವು ಬೇದಾನಿ ಮಾಡುವಾಗ ಏನು ಸಮಸ್ಯೆ ಬರ್ತಾವೆ, ಅದ್ರ ಮ್ಯಾಗ ಏನು ಪ್ರೊಸೆಸ್ ಐತಿ, ಆದ್ರೆ ನಾವು ಏನು ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ಏನು ನಾವು ಕ್ಯಾಟಗರಿ ಆದ್ರೂ ಏನು ಇದು ಮಾಡ್ಕೊಂಡು ಹೋಗಬೇಕು, ಯಾವ್ಯಾವ ಔಷಧಿ ಏನು ಅವಾಯ್ಡ್ ಮಾಡಬೇಕು, ಇದ್ರ ಎಲ್ಲ ಬಗ್ಗೆ ಅಲ್ಲಿ ವಿಚಾರ ಮಂಥನೆ ಆಗೋದೈತಿ. ಗಿಡದ ಮ್ಯಾಗನ ಬೇದಾನಿ ಒಣಗಿಸಿ ಅದನ್ನ ಹೆಂಗೆ ತಕ್ಕೋಬೇಕು, ಇದ್ರ ಮ್ಯಾಗನು ಒಂದು ಸೆಮಿನಾರ್ ಐತಿ. ಚಲೋ ಸೆಮಿನಾರ್ ಅದಾವು. ಅದಕ್ಕಾಗಿ ನೀವು ತಪಸ್ಸಾಕ ಹೋಗ್ಬೇಡ್ರಿ. ನಿಮ್ಮ ವಾಟ್ಸಪ್ ಗ್ರೂಪ್ ಮ್ಯಾಗ, ನಿಮ್ಮ ಕಡೆ ಎಲ್ಲ ಸೋಷಿಯಲ್ ಮೀಡಿಯಾ ಮ್ಯಾಗ ನೀವು ಈಗ ಅದಿರಿ, ನಿಮ್ಗೆ ಎಲ್ಲ ಕಡೆ ಆ ಥರ ಕಾಂಪ್ಲೆಕ್ಸ್ ನಿಮಗೆ ಬಂದಿರಬೇಕು, ಎಲ್ಲ ಕಡೆ ನಿಮಗೆ ಮೆಸೇಜ್ ಬಂದಿರಬೇಕು. ಇಪ್ಪತ್ತೇಳನೇ ತಾರೀಕು ಮುಂಜಾನೆ ಹಿಡ್ದ ಸಂಜೆ ಸಾಯಂಕಾಲ ಮಟ್ಟ ಇದು ಒಂದು ದ್ರಾಕ್ಷಿ ಮಾಹಿತಿದ ಒಂದು ಜ್ಞಾನಗಂಗೆಯನ್ನು ಹರಿಯೋದು ಕೆಲಸ ವಿಜಯಪುರ ನಮ್ಮ ಡಿಸ್ಟ್ರಿಕ್ಟ್ನಲ್ಲಿ ಆಗ್ತಾ ಇದೆ. ಆ ಥರದ್ದು ಲೊಕೇಶನ್ ಅದು ಏನೈತಿ ಎಲ್ಲ ನಿಮಗೆ ಸೋಷಿಯಲ್ ಮೀಡಿಯಾ ಮ್ಯಾಗ ಹಾಕಿರಬೇಕು. ಈಗ ಇದ್ರಾಗ ಯಾರು ನಿಮಗೂ ನಮ್ಗೆ ಯೂಟ್ಯೂಬ್ ಚಾನಲ್ ಥ್ರೂ ಯಾರು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರು, ಏನು ಮಾಡಿದ್ರು, ವಿಸಿಟ್ ಮಾಡಿರಿ ಅಂತಿರು, ಅವ್ರಿಗೆ ವಿಸಿಟ್ ಅನ್ಕ ಏನು ಮಾಡೋಕ್ಕಾಗಲ್ಲ. ಆದರೆ ನಾನು ಅಲ್ಲಿ ಬರಾಮದೀನಿ, ನೀವು ಅಲ್ಲಿ ಬರೋರಿದ್ರಿ ಅಂದ್ರೆ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಭೇಟಿ ಆಗೋಣ, ವಿಚಾರಣೆ ಮಾಡೋಣ, ಎಲ್ಲರೂ ಕೂಡಿ ಚಲೋ ದ್ರಾಕ್ಷಿ ಬೆಳೆಯಾಕ ಪ್ರಯತ್ನ ಮಾಡೋಣ. ಧನ್ಯವಾದ.